ಒಂದ್ ಸಿಕ್ಸ್ ಮಂತ್ಸ್ ಇಂದ ನನ್ ಮಗನ್ಗೆ ಸ್ಕಿನ್ ಇನ್ಫೆಕ್ಷನ್ಗೆ ನಾನು ತುಂಬಾ ಡಾಕ್ಟರ್ ಹತ್ರ ಹೋಗಿದ್ದೆ ಸರ್. ಎಷ್ಟು ವಾಸಿ ಆಗಿದೆ ಅಂತಂದ್ರೆ ಅವನಿಗೆ ಇವಾಗ ಯಾವ್ದೇ ಹಾಸ್ಪಿಟಲ್ಗೆ ಸಿಕ್ಸ್ ಮಂತ್ಸ್ ಇಂದ ನಾನು ಹೋಗ್ತಾನೆ ಇಲ್ಲ. ಅವನ್ಗೆ ನೀವಂದ್ರೆ ತುಂಬಾ ಇಷ್ಟ ಸರ್.
ಏನ್ ಮಾಡಿದ್ರೆ ನಮ್ಮ ವೀಕ್ಷಕರಿಗೆ ಹೇಳಿ.
ಅಷ್ಟಿಷ್ಟ. ಆ ಸರ್, ಕಲರ್ಸ್ ಪರ್ಪಲ್ ಕಲರ್ ಹಾಕ್ತಿದ್ದೆ.
ಹ್ಮ್.
ಅವನಿಗೆ ಜಾಸ್ತಿ ವೀಸಿಂಗ್ ಪ್ರಾಬ್ಲಮ್ಮು, ಆ ಲಂಗ್ಸ್ ತರ ಇನ್ಫೆಕ್ಷನ್ಸ್ ಆ ತರ ಜಾಸ್ತಿ ಆಗ್ತಿತ್ತು. ಅದೇ ವಿಕ್ಸ್ ಹಚ್ತಿದ್ದೆ, ಆಮೇಲೆ ಜಿಂಜರ್ ಹಾಕ್ತಿದ್ದೆ. ಇವಾಗ ತುಂಬಾ ತುಂಬಾ ಎಷ್ಟು ಚೇಂಜ್ ಆಗಿದೆ. ಅವ್ನ skin full black black dots ಆಗ್ಬಿಟ್ಟಿತ್ತು, ಅದೆಲ್ಲಾನು ವಾಸಿ ಆಯ್ತು ಸರ್. ಇವಾಗ ಎಷ್ಟು ಸ್ಕಿನ್ ಕೂಡ ಗ್ಲೋ ಬಂದಿದೆ. ನನ್ಗಂತೂ ತುಂಬಾ ಫ್ಯಾನ್ ಆಗ್ಬಿಟ್ಟಿದೀನಿ ಸರ್. ಇದು ಬಿಟ್ರೆ ನನ್ಗೆ ಬೇರೆ ಯಾವ್ದು ಟ್ರೀಟ್ಮೆಂಟೇ ನನ್ಗೆ ಇಷ್ಟ ಆಗಲ್ಲ ಅನ್ನೋ ರೇಂಜ್ಗೆ ಹೋಗ್ಬಿಟ್ಟಿದೆ ಸರ್. ನಮಸ್ತೆ ಸರ್, ನಾನು ನಿಮ್ದು ಫಾಲೋ ಆಗ್ತಾ ಇರ್ತೀನಿ ಸರ್. ಸಿಕ್ಸ್ ಮಂತ್ಸ್ ಇಂದ ಯೂಸ್ ಮಾಡ್ತಾ ಇದ್ದೀನಿ, ತುಂಬಾ ಬೆನಿಫಿಟ್ ಆಗಿದೆ. ಅದಕ್ಕೆ ಈ ಕೋರ್ಸ್ ಕಲ್ ಕಲ್ತ್ರೆ ನಾನೇ ಮನೇಲೆಲ್ಲ ಟ್ರೀಟ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಕಲಿತಾ ಇದ್ದೀನಿ ಸರ್.
ಯಾವ ಊರು ಮೇಡಮ್?
ಸರ್, ಬಂಗಾರಪೇಟೆಯಿಂದ.
ಬಂಗಾರಪೇಟೆಯಿಂದ. ತುಂಬಾ ಖುಷಿ ವಿಚಾರ, ಕಲೀರಿ ಮೇಡಮ್. ಡೆಫಿನೆಟ್ ಆಗಿ ಇದು ನಿಮ್ ಜೀವನದಲ್ಲಿ ಒಂದು ಆತ್ಮವಿಶ್ವಾಸ ತುಂಬುತ್ತೆ. ಒಳ್ಳೇದಾಗ್ಲಿ.
ಸರ್, ಥ್ರೋಟ್ ಥ್ರೋಟ್ ಪೇನ್ ಇದೆ, ವಾಯ್ಸ್ ಎಲ್ಲ ಚೇಂಜ್ ಆಗಿದೆ. ಆರೆಂಜ್ ಕಲರ್ ಯೂಸ್ ಮಾಡ್ತಾ ಇದ್ದೀನಿ ಸರ್ ಇಂಡೆಕ್ಸ್ ಫಿಂಗರ್ಗೆ, ಎರಡು ಇಂಡೆಕ್ಸ್ ಫಿಂಗರ್ಗೆ. ಆದ್ರೂ ವಾಯ್ಸ್ ಕಫ.
ಆರೆಂಜ್ ಅಲ್ಲ ಅಲ್ಲ ಫಸ್ಟ್ ಫಸ್ಟ್ ಎಲ್ಲಿ ಆರೆಂಜ್ ಕಲರ್ ಹಾಕ್ತಿದ್ರೆ ಹೇಳಿ?
ಸರ್, ಇಂಡೆಕ್ಸ್ ಫಿಂಗರ್ ಥರ್ಡ್ ಜಾಯಿಂಟ್ಗೆ.
ಥರ್ಡ್ ಜಾಯಿಂಟಿಗೆ ಹಾಕಿದ್ರೆ ಅಲ್ಲಿ ಕಫ ಇದ್ರೆ ಕರಗುತ್ತೆ, ಬೇರೆ ಏನೂ ಆಗಲ್ಲ.
ಓಕೆ ಹಾ
ಓಕೆ, ನಿಮ್ಗೆ ಆ ಥ್ರೋಟ್ ಅಂದ್ರೆ ಇದು ದೇಹದ ರಿಫ್ಲೆಕ್ಸ್ ಅಂದ್ರೆ ಇದು ಥ್ರೋಟ್, ಇದು ಡಯಾಫ್ರಮ್, ಇದು ಬಂದ್ಬಿಟ್ಟು ನಿಮ್ಗೆ ಗೈನಿಕ್ ಎನರ್ಜಿ ಅಲ್ವಾ?
ಹಾ
ಈ ಜಾಗದಲ್ಲಿ ನಿಮ್ಗೆ ಥ್ರೋಟ್ ಅಲ್ಲಿ ಏನಾಗ್ತಿದೆ ಹೇಳಿ?
ಓಕೆ ಸರ್, ವಾಯ್ಸ್ ಚೇಂಜ್ ಆಗಿದೆ, ಆದ್ರೆ ಪೇನ್ ಏನು ಇಲ್ಲ ಸರ್.
ಹ್ಮ್, ವಾಯ್ಸ್ ಬರ್ಬೇಕು, ಪೇನ್ ಏನಿಲ್ಲ, ವಾಯ್ಸ್ ಬೇಕು ಅಷ್ಟೇ ಅಲ್ವಾ?
ಹಾ, ವಾಯ್ಸ್ ಬರುತ್ತೆ. ಹಾ, ಹೌದು ಸರ್.
ಓಕೆ, ಸೊ ನಿಮ್ಗೆ ಏನಾದ್ರು ಕಫ ತರ ಅನ್ಸುತ್ತ ಅಲ್ಲಿ?
ಹಾ ಇದೆ ಸರ್, ಕಫ ಫೀಲ್ ಆಗುತ್ತೆ ಇದೆ ಅಂತ.
ಹಾ, ಸೊ ಇಲ್ಲಿ ಒಂದು ಸ್ಕೈ ಬ್ಲೂ ಹಾಕಿ, ಎಡಗೈ ತೋರು ಬೆಳಗ್ಗೆ ಸ್ಕೈ ಬ್ಲೂ, ಮತ್ತೆ ಎಡಗೈ ರಿಂಗ್ ಫಿಂಗರ್ಗೆ ಆರೆಂಜ್.
ಹಾ,
ಓಕೆ, ಇಲ್ಲಿ ಸ್ಕೈ ಬ್ಲೂ, ಇಲ್ಲಿ ಆರೆಂಜ್, ಇಷ್ಟೇ ಮಾಡಿ madam.
ಫಿಂಗರ್ಗೆ ಆರೆಂಜ್. okay
Just you do it for ಒಂದು ನಾಲ್ಕರಿಂದ ಐದು ದಿವಸ ಮಾಡಿ ಸರಿ ಹೋಗ್ಬಿಡುತ್ತೆ.
ಸರ್, ನನ್ನ ಮಗನಿಗೆ ಕಣ್ ಕುರುಪೆ ಲೆಫ್ಟ್ ಕಣ್ಣಿಗೆ ಅವಾಗ ಅವಾಗ ಆಗ್ತಿರುತ್ತೆ ಸರ್. ಅದ್ ಏನಕ್ಕೆ ಆಗ್ತಿದೆ ಅನ್ನೋದೇ ಅರ್ಥ ಆಗಲ್ಲ.
ಏನಾಗುತ್ತೆ ಹೇಳಿ?
ಆ ಕಣ್ ಮೇಲೆ ಇಲ್ಲಿ ಒಂದು ಪಸ್ಸು ತರ ಫಾರ್ಮ್ ಆಗ್ಬಿಡುತ್ತೆ ಸರ್. ಇಲ್ಲಿ ಇಲ್ಲಿ ಆಗುತ್ತೆ.
ಎಡಗಣ್ಣ ಬಲಗಣ್ಣ?
ಲೆಫ್ಟ್ ಲೆಫ್ಟ್ ಕಣ್ಣು ಸರ್, ಲೆಫ್ಟ್.
ಲೆಫ್ಟ್ ಅಂದ್ರೆ ಹಾ, ಸೊ ಕಣ್ಣಿನ ಜಾಯಿಂಟ್ ಇದು ಎಡಗೈ ತೋರು ಬೆರಳು ಮಧ್ಯದ ಜಾಯಿಂಟ್. ಇಲ್ಲಿ ಪಸ್ಸ ಆಗ್ತಿದೆ ಅಂದ್ರೆ ಏನಾಗಿ ಅಲ್ಲಿ ಕೋಲ್ಡ್ನೆಸ್, ಡ್ಯಾಮ್ನೆಸ್ ಇರುತ್ತೆ.
ಹಾ,
ಓಕೆ,
ಓಕೆ.
ಹ್ಮ್
ಒಂದ್ ದಿವ್ಸ ಎಲ್ಲೋ ಹಾಕಿ, ಇನ್ನೊಂದ್ ದಿವ್ಸ ಆರೆಂಜ್ ಹಾಕಿ, ಎಲ್ಲೋ ಒಂದ್ ದಿವ್ಸ ಆರೆಂಜ್ ಒಂದ್ ದಿವ್ಸ, ಇದನ್ನ ಒಂದ್ ವಾರ ಮಾಡಿ ಸಾಕು, ಸರಿನಾ?
ಹ್ಮ್
Thank you madam.
Okay sir, ನನ್ಗೆ ತುಂಬಾನೇ ಯೂಸ್ ಆಗಿದೆ ಸರ್. ಎಷ್ಟು ಒಂದ್ ಸಿಕ್ಸ್ ಮಂತ್ಸ್ ಇಂದ ನನ್ ಮಗನ್ಗೆ ಸ್ಕಿನ್ ಇನ್ಫೆಕ್ಷನ್ಗೆ ನಾನು ತುಂಬಾ ಡಾಕ್ಟರ್ ಹತ್ರ ಹೋಗಿದ್ದೆ ಸರ್. ಎಷ್ಟು ವಾಸಿ ಆಗಿದೆ ಅಂತಂದ್ರೆ ಅವನಿಗೆ ಇವಾಗ ಯಾವ್ದೇ ಹಾಸ್ಪಿಟಲ್ಗೆ ಸಿಕ್ಸ್ ಮಂತ್ಸ್ ಇಂದ ನಾನು ಹೋಗ್ತಾನೆ ಇಲ್ಲ. ಅವನ್ಗೆ ನೀವಂದ್ರೆ ತುಂಬಾ ಇಷ್ಟ ಸರ್, ಅಷ್ಟಿಷ್ಟ.
ಏನ್ ಮಾಡಿದ್ರೆ ನಮ್ಮ ವೀಕ್ಷಕರಿಗೆ ಹೇಳಿ.
ಆ ಸರ್ ಕಲರ್ಸ್ ಪರ್ಪಲ್ ಕಲರ್ ಹಾಕ್ತಿದ್ದೆ.
ಹ್ಮ್
ಅವನಿಗೆ ಜಾಸ್ತಿ ವೀಸಿಂಗ್ ಪ್ರಾಬ್ಲಮ್ಮು, ಆ ಲಂಗ್ಸ್ ತರ ಇನ್ಫೆಕ್ಷನ್ಸ್ ಆ ತರ ಜಾಸ್ತಿ ಆಗ್ತಿತ್ತು. ಅದೇ ವಿಕ್ಸ್ ಹಚ್ತಿದ್ದೆ, ಆಮೇಲೆ ಜಿಂಜರ್ ಹಾಕ್ತಿದ್ದೆ. ಇವಾಗ ತುಂಬಾ ತುಂಬಾ ಎಷ್ಟು ಚೇಂಜ್ ಆಗಿದೆ. ಅವ್ನ skin full black black dots ಆಗ್ಬಿಟ್ಟಿತ್ತು, ಅದೆಲ್ಲಾನು ವಾಸಿ ಆಯ್ತು ಸರ್. ಇವಾಗ ಎಷ್ಟು ಸ್ಕಿನ್ ಕೂಡ ಗ್ಲೋ ಬಂದಿದೆ. ನನ್ಗಂತೂ ತುಂಬಾ ಫ್ಯಾನ್ ಆಗ್ಬಿಟ್ಟಿದೀನಿ ಸರ್. ಇದು ಬಿಟ್ರೆ ನನ್ಗೆ ಬೇರೆ ಯಾವ್ದು ಟ್ರೀಟ್ಮೆಂಟೇ ನನ್ಗೆ ಇಷ್ಟ ಆಗಲ್ಲ ಅನ್ನೋ ರೇಂಜ್ಗೆ ಹೋಗ್ಬಿಟ್ಟಿ. ಒನ್ ಇಯರ್ ನನ್ ಮಗನ್ಗೆ ತುಂಬಾ ಸಫರ್ ಆಗಿದ್ದೀನಿ ಸರ್. ಹಾಸ್ಪಿಟಲ್ ಇಶ್ಯೂಸ್ ಅಂತೂ ಬೇಡ ಬೇಡ, ಯಾವ ಮಕ್ಳಿಗೂ ಬೇಡ ಅಂತ.
ಮೇಡಮ್, ನಿಮ್ ತರ ತುಂಬಾ ತಾಯಂದ್ರು ಸಫರ್ ಆಗ್ತಿದ್ದಾರೆ, ಅವ್ರಿಗೋಸ್ಕರ ಈ ವರ್ಕ್ಶಾಪ್. ಸೊ ಇದರಲ್ಲಿ ಆ ತುಂಬಾ ಚೆನ್ನಾಗಿ ಕಲೀರಿ. ಓಕೆ, ಎಲ್ಲದನ್ನು ನೋಟ್ಸ್ ಮಾಡ್ಕೊಳ್ಳಿ, ಬುಕ್ ಕೊಡ್ತೀವಿ. ನನ್ನ ಒಂದು ಉದ್ದೇಶ, ನೀವು ನಿಮ್ ಮಗ ಜೀವನದಲ್ಲಿ ಡಾಕ್ಟರ್ ನೋಡ್ಬಾರ್ದು, ಮೆಡಿಸಿನ್ ತಗೋಬಾರ್ದು.
ಹ್ಮ್ ಸರ್, ನಿಮ್ ಟಿ ಎಂ ಸ್ಟೂಡೆಂಟ್ ಮನೆ ಹತ್ರನೇ ಇದ್ದಾರೆ ಸರ್ ಅವರು. ಅವರು ತುಂಬಾ ಹೆಲ್ಪ್ ಮಾಡಿದ್ದಾರೆ.
ಹೌದಾ?
ದೀಪ್ ದೀಪ್ತಿ ಅಂತ.
ಸೂಪರ್. ಹಾ.
ನಮ್ ಫಾದರ್ಗಂತೂ ವೀಸಿಂಗ್ ಪ್ರಾಬ್ಲಮ್ ಇತ್ತು ಸರ್.
ಹ್ಮ್
ಎಲ್ you nine press ಮಾಡಿದೆ, ಅವರು ಸಿಕ್ಸ್ ಮಂತ್ಸ್ ಇಂದ ಅವರು ಫುಡ್ಡೇ ತಿನ್ನಕ್ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಒಂದೇ ಒಂದ್ ಪಾಯಿಂಟ್ ಆ ಡೇ ನೈಟ್ ಅಲ್ಲಿ ಒನ್ ಟೈಮೇ ಸರ್ ನಾನು ಪ್ರೆಸ್ ಮಾಡಿದ್ದು. ನೆಕ್ಸ್ಟ್ ಅವ್ರಿಗೆ ಆ ಪ್ರಾಬ್ಲಮೇ ಬಂದಿಲ್ಲ. ನನಗೆ ಇದೇನ್ ಇದು ಇಷ್ಟು ಚೇಂಜಸ್ ಆಗುತ್ತಾ ಅಂತ ನನ್ಗೆ ಅಷ್ಟು ಶಾಕ್ ಆಯ್ತು. ಅವ್ರು ರಾತ್ರಿ ಅವ್ರು
ಇಲ್ಲ ಮೇಡಮ್, ಬಸವ ಅಕಾಡೆಮಿ ನಾವು ಹದಿನೈದು ವರ್ಷದ ಒಂದು ಸಂಶೋಧನೆ ಫಲ ಅದು. ನಮ್ಗೆ ಯಾವ್ದೋ ಒಂದು ಪಾಯಿಂಟ್ ಪ್ರೆಸ್ ಮಾಡ್ತೀವಿ ಅಂದ್ರೆ ಅದನ್ನ ನೂರಾರು ಜನರ ಮೇಲೆ ನಾವ್ ಎಕ್ಸ್ಪೆರಿಮೆಂಟ್ ಮಾಡಿರ್ತೀವಿ. ಸೊ ಇದನ್ನ ನಾವ್ ಯಾಕೆ ಕೊಡ್ತಾ ಇದೀವಿ ಅಂದ್ರೆ ಒಂದೇ ಉದ್ದೇಶ, ನೀವು ಮೆಡಿಸಿನ್ ಇಲ್ದೆ ವಾಸಿ ಆಗಿದ್ರಿ ಅಲ್ವಾ, ಅದೇ ನಮ್ fees.
ಹ್ಮ್ ತುಂಬಾ ಚೆನ್ನಾಗ್ ವರ್ಕ್ ಆಯ್ತು ಸರ್. ಅವತ್ ನೈಟ್ ಅಂತೂ ಆ ನಿದ್ದೆ ಕರೆಕ್ಟ್ ಆಗಿ ಮಾಡಿದ್ರು. ಅವತ್ತಿಂದ ಇವತ್ತವರೆಗೂ ಆ ಪ್ರಾಬ್ಲಮ್ ಅನ್ನೋದೇ ಬಂದಿಲ್ಲ ಸರ್. ಒಂದೇ ಟೈಮ್ ನಾನು ಪ್ರೆಸ್ ಮಾಡಿರೋದು.
That is the power of T M.
ಇಷ್ಟೊಂದು ಆಗತ್ತಾ?
T M ಯಾಕೆ ಕಲಿಬೇಕಂದ್ರೆ ಒಂದು ಪಾಯಿಂಟ್ ಅಲ್ಲಿ ಕಾಯಿಲೆನ ಮೂಲದಿಂದ ವಾಸಿ ಮಾಡಬಹುದು.
ಹ್ಮ್
ಬಟ್ ಎಲ್ಲಾ ಮೆಡಿಸಿನ್ ಇದೆ ಅಲ್ಲ ಸರ್, ಅದಿದೆ ಇದಿದೆ ಎಲ್ಲ ಇದೆ, ಅದೆಲ್ಲ ರಿಲೀಫ್ ಕೊಡುತ್ತೆ.
Hundred percent sir.
ನೀನು ರಿಲೀಫ್ ಬೇಕಾ ಎಲ್ಲಾ ಮಾಡು, ಕ್ಯೂರ್ ಬೇಕಾ ಒಂದು ಪಾಯಿಂಟ್ ಇಲ್ಲ ಒಂದು ಕಲರ್ ಹುಡುಕು.
ಹಾ, ಹೌದು ಸರ್. ಸಿಕ್ಸ್ ಮಂತ್ಸ್ ಇಂದ ಸಿರಪ್ಸ್ ಹಾಕ್ತಾ ಇದ್ದಿದ್ದು, ಹಾಕಿ ಹಾಕಿ ಬೇಜಾರಾಗ್ಬಿಟ್ಟು ನೀನ್ ಸ್ಟಾಪ್ ಮಾಡ್ಬಿಡು, ಏನಾನ ಬೇರೆ ಸೊಲ್ಯೂಷನ್ ನೋಡೋಣ ಅಂತ ಅಂದ್ಬಿಟ್ಟು ಇದಕ್ ಬಂದಿದ್ದು ಸರ್. ವಂಡರ್ಫುಲ್ ರಿಸಲ್ಟ್ ಸರ್ ಇದಂತೂ. ಪ್ರತಿಯೊಬ್ಬರಿಗೂ ಬೇಕೇ ಬೇಕು ಸರ್ ಈ ಕ್ಲಾಸು. ನಿಮ್ಮಿಂದ ಎಷ್ಟು ಜನ ಯೂಸ್ ಆಗ್ತಿದೆ ಅಂತಂದ್ರೆ ಒಂದು life ಬಂದಂಗೆ ಸರ್.
Thank
ನಿಜವಾಗ್ಲು ತುಂಬಾ ಖುಷಿ ಆಗುತ್ತೆ ಸರ್.
madam. ನೀವ್ ಹೇಳಿದ್ರಲ್ಲ ವರ್ಡ್ ಲೈಫ್ ಬಂದಂಗ, ಆ ಫೀಡ್ಬ್ಯಾಕ್ ನನಗ್ ಬೇಕು.
ತುಂಬಾ ತುಂಬಾ ಖುಷಿ ಆಗುತ್ತೆ sir.
Thank you very much Swathi ಅವರೇ. ಸೊ ನೀವು ತುಂಬಾ ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ರೆ ಅಂದ್ರೆ ಆ ರಿಸಲ್ಟ್ ಬಂದಿದೆ ನಿಮ್ಗೆ. ತುಂಬಾ ತುಂಬಾ ಧನ್ಯವಾದಗಳು.
ಎಸ್ ಸರ್,
ನಮ್ಮ ಎಲ್ಲಾ ಟಿ ಎಂ ಸ್ಟೂಡೆಂಟ್ಸ್ ಎಲ್ರಿಗೂ ಯಾಕೆ ಹೆಲ್ಪ್ ಮಾಡ್ತಾರೆ ಅಂದ್ರೆ ನಾವು ಅವ್ರಿಗೆ ಕ್ಲಾಸಲ್ಲಿ ಇದನ್ನೇ ಹೇಳ್ಕೊಟ್ಟಿರ್ತೀವಿ.
ಹೌದು ಸರ್.
ಸೊ ನಮ್ಮಲ್ಲಿ ಎಲ್ಲಾ ಸ್ಟೂಡೆಂಟ್ಸ್ ಇದೆ, ಇವಾಗ ನೀವು ಏನ್ ಕಲಿತೀರಾ ಅದು ನಾಲ್ಕು ಜನಕ್ಕೆ ಹಂಚ್ತಾ ಹೋಗಿ. Okay, thank you very much.
ಹೌದು sir, ಹೇಳ್ತಾ ಇದ್ದೀನಿ ಸರ್, ಆದಷ್ಟು ಚೆನ್ನಾಗ್ ಆಗ್ಬೇಕು ಸರ್ ಎಲ್ಲರೂ.
Thank you, ಒಳ್ಳೇದಾಗ್ಲಿ. Thank you madam.